ಕಡತ ಫೋರ್ಜರಿ ನಡೆಸಿದ್ದ ಮುಡಾ ಬ್ರೋಕರ್ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್. ಬ್ರೋಕರ್ ಇಬ್ರಾಹಿಂ ವಿರುದ್ಧ ಎಫ್ಐಆರ್ ದಾಖಲಾಗ್ತಿದ್ದಂತೆ ಮುಡಾ ಸ್ಥಳ ಮಹಜರಿಗೆ ಆಗಮಿಸಿದಂತಹ ಉರ್ವ ಠಾಣಾಧಿಕಾರಿ ಭಾರತಿ. ಮಹಜರು ವೇಳೆ ಮಹತ್ವದ ಮಾಹಿತಿಗಳು ಬೆಳಕಿಗೆ ಬಂದಿದೆ. ಆಡಳಿತ ಪಕ್ಷದ ಮುಖಂಡರೊಬ್ಬರಿಗೆ ಸೇರಿದೆ ಎನ್ನಲಾದಂತಹ ಕಡತ ತಿದ್ದುಪಡಿ ನಡೆಸಿರುವಂತಹ ವಿಚಾರ ಬೆಳಕಿಗೆ. ಪ್ರಾಥಮಿಕ ತನಿಖೆಯಿಂದ ರಸ್ತೆ ವಿಚಾರಕ್ಕೆ ಸಂಬಂಧಿಸಿದ ಕಡತ ತಿದ್ದಿರುವ ಮಾಹಿತಿ ಬಹಿರಂಗ. ಠಾಣೆಯಲ್ಲೇ ಬೇಲ್ ದೊರೆಯುವಂತೆ ಲಘು ಕಾಯ್ದೆಗಳಡಿ ಪ್ರಕರಣ ದಾಖಲು ಹಿನ್ನೆಲೆ ಸಾರ್ವಜನಿಕರಿಂದ ವ್ಯಾಪಕ ಆಕ್ರೋಶ. ಚಾರ್ಜ್ ಶೀಟ್ ದಾಖಲಿಸುವ ಸಂದರ್ಭ ಬಿಎನ್ಎಸ್ ನಡಿ ಕಠಿಣ ಕಾಯ್ದೆಯಡಿ ಪ್ರಕರಣ ದಾಖಲಿಸುವಂತೆ ಕೇಳಿ ಬಂದಂತಹ ಕೂಗು.